ನಮಸ್ತೆ, ಗುಡ್ ಮಾರ್ನಿಂಗ್ ಎವ್ರಿ ಒನ್. ನಾನು ಈಗಾಗಲೇ ಒಂದು ಅಂಗಮರ್ದನ ಮಸಾಜ್ ಬಗ್ಗೆ ವಿಡಿಯೋಗಳನ್ನು ಮಾಡ್ತಾಯಿದ್ದೆ. ಅದರ ಪರಿಪೂರ್ಣವಾದ ಮಾಹಿತಿಯನ್ನು ಕೊಟ್ಟರೆ ನಿಮ್ಮ ಜೀವನಕ್ಕೂ ಅವಶ್ಯಕತೆ ಆಗ್ತದಂತ ಹೇಳ್ತಾ ಇದ್ದೀನಿ. ಈಗ ಆಲ್ರೆಡಿ ಎರಡು ವಿಡಿಯೋಗಳನ್ನು ಮಾಡಿದ್ದೀನಿ. ಅಂಗಮರ್ದನೆಯ ಅರ್ಥ ಮತ್ತು ಇದ್ರ ಯಾರ್ಯಾರಿಗೆ ಅಂಗಮರ್ದನೆಯನ್ನು ಮಾಡಬೇಕು, ಯಾರ್ಯಾರಿಗೆ ಅಂಗಮರ್ದನೆಯನ್ನು ಮಾಡಬಾರ್ದಂತ. ಇನ್ನು ಅಂಗಮರ್ದನೆಯಲ್ಲಿ ವಿಧಗಳು ಎಷ್ಟದಾವು, ಯಾವ ರೀತಿ ಮಾಡ್ತಾರೆ, ಯಾವ್ಯಾವ ವಿಧಗಳನ್ನು ಅನುಸರಿಸ್ತಾರೆ, ಬೇರೆ ಬೇರೆ ದೇಶಗಳು ಬೇರೆ ಬೇರೆ ಒಂದು ರೀತಿಯಾದ ವಿಧಾನಗಳನ್ನು ಉಪಯೋಗಿಸ್ತಾರೆ. ಒಂದು ಸಂಶೋಧನೆ ಪ್ರಕಾರ ಒಂದು ಈ ಒಂದು ಮೆಥಡುಗಳು ಒಂದು ಭಾಳ ಒಂದು ಉಪಯುಕ್ತ ದೇಹಕ್ಕೆ ಅನುಕೂಲವಾಗಿರುವಂಥ ಮೆಥಡುಗಳನ್ನು ನಾನು ಇಲ್ಲಿ ಉಪಯೋಗಿಸ್ತಿದ್ದೇನೆ. ಅಂಗಮರ್ದನದ ವಿಧಗಳು, ಅಂಗಮರ್ದನದಲ್ಲಿ ಯಾವ್ಯಾವ ವಿಧಗಳು ಬರ್ತಾವೆ ಅಂತಂದರೆ ಆಯುರ್ವೇದಿಕ್ ಮಸಾಜ್, ಆಯುರ್ವೇದಿಕ್ ಮಸಾಜ್ ಅಂತಂತೆಲ್ಲ Ayurvedic massage, deep tissue massage, Jin Shin Jyutsu massage, G H O massage, reflexology massage, ಮತ್ತು ಇದ್ರ Thai massage, massage, hot stone much massage ಮತ್ತು ಸ್ವೀಡಿಷ್ ಮಸಾಜ್. ಹೀಗೆ ಒಂದು ಎಂಟು ಮಸಾಜ್ಗಳನ್ನು ನಾವು ತಿಳಿದುಕೊಳ್ಬೇಕಾಗತ್ತೆ. ಆಯುರ್ವೇದಿಕ್ ಮಸಾಜ್ ಅಂತಂದರೆ ಇದು ಆಯುರ್ವೇದಿಕ್ ಒಂದು ವಿಧಾನದಲ್ಲಿ ಕಾಣಬಹುದಾಗಿದೆ. ಇವುಗಳಲ್ಲಿ ಅಭ್ಯಂಗ ಟೆಂಡನ್ನ ತಂದು ಬರ್ತದೆ. ಅದು ಎಂಟು ಒಂದು ವಿಧಾನಗಳಿಂದ ಕೂಡಿದೆ. ಈ ವಿಧಾನ ಉಪಯೋಗಿಸಿ ಅಂದರೆ ಎಣ್ಣೆಯನ್ನು ಉಪಯೋಗಿಸಿ ತಲೆಯಿಂದ ಪಾದದವರೆಗೆ ಮಾಡುವಂಥ ಒಂದು ಮಸಾಜನ್ನು ಅಭ್ಯಂಗನ ಅಭ್ಯಂಗ ಟೆಂಡನ್ ಅಂತ ಕರಿತೀವಿ. ಕ್ರಮಬದ್ಧವಾಗಿ ತಲೆಯಿಂದ ಪಾದದವರೆಗೆ ಅಂಗಮರ್ದನ ಮಾಡುವಾಗ ಆ ಎಣ್ಣೆಯನ್ನು ಯೂಸ್ ಮಾಡ್ತಾರೆ. ಈ ರೀತಿ ಅಂಗಮರ್ದನ ವಿಧಾನವನ್ನು ರಕ್ತ ಪರಿಚಲನೆಯನ್ನು ಹೆಚ್ಚಿಸುತ್ತದೆ. ಅದರೊಂದಿಗೆ ಕೆಲವು ನರಗಳ ಹೊಂದಾಣಿಕೆ ಹೆಚ್ಚಿಸುತ್ತದೆ. ಅದು ಅಲ್ಲದೆ ನಮ್ಮ ಅದು ದೇಹದ ಒಂದು ರೋಗಗಳನ್ನು, ಕೆಲವು ರೋಗಗಳನ್ನು ಕೂಡ ಈ ಆಯುರ್ವೇದಿಕ್ ಮಸಾಜ್ದಿಂದ ಗುಣಪಡಿಸಲಾಗ್ತದೆ. ಡಿಪ್ ಟು ಮಸಾಜ್ ಇದು ದೇಹದ ಯಾವ ಭಾಗದಲ್ಲಿ ಒಂದು ಆಳವಾದ ಮಾಂಸಖಂಡಗಳಲ್ಲಿ ಅಸ್ತವ್ಯಸ್ತವನ್ನು ಅಸ್ತವ್ಯಸ್ತತೆಯನ್ನು ಹೊಂದಿರ್ತದಲ್ಲ, ಆ ಸಂದರ್ಭದಲ್ಲಿ ಇದನ್ನು ನಾವು ಹೋಗಲಾಡಿಸುವಾಗ ಈ ರೀತಿ ವಿಧಾನವನ್ನು ಬಳಸಲಾಗುತ್ತದೆ. ಈ ರೀತಿ ವಿಧಾನವನ್ನದಲ್ಲಿ ನಿಧಾನಗತಿಯಿಂದ ಕೈಗಳಿಂದ ಚಲನೆ ಮಾಡಬೇಕಾದ್ರೆ ನಿಧಾನಗತಿ ಯಾವ ಭಾಗದಲ್ಲಿ ಅದು ಒಂದು ಇದು ಆಗಿದೆಯಲ್ಲ ಅದಕ್ಕೆ ನಿಧಾನಗತಿಯಿಂದ ಕೈಗಳ ಮುಖಾಂತರ ಒತ್ತಡವನ್ನು ಹೇರಿ ತಮ್ಮ ಕೈಗಳನ್ನು ಉಪಯೋಗಿಸಿ ಗಾಯದ ಯಾವ ಭಾಗಕ್ಕೆ ಒಂದು ಒತ್ತಡವನ್ನು ನೀಡಲಾಗುತ್ತದೆ. ಈ ರೀತಿಯಿಂದ ಅಂಗಮರ್ದನ ಮಾಡೋದ್ರಿಂದ ಕೆಲವೊಂದು ಏನು ಉಪಯೋಗಗಳೇನಂತಂದರೆ ಆಯಾಸನ ಹೋಗಲಾಡಿಸುವುದು ಮತ್ತು ರಕ್ತ ಆಮ್ಲಜನಕವನ್ನು ಆ ಭಾಗಕ್ಕೆ ಜಾಸ್ತಿ ಸಪ್ಲೈ ಆಗುವಂಗೆ ಮಾಡ್ತದೆ. ಇನ್ನು ಜಿನ್ಸಿನ್ do massage, ಇದು ಚೀನಾದ ಒಂದು ವರ್ಡ್. ಜಿನ್ಸಿನ್ ಅಂದರೆ ನಮ್ಮ ಕೈ ಬೆರಳುಗಳನ್ನು ಉಪಯೋಗಿಸಿ ಸಹಾಯದಿಂದ ದೇಹದ ಯಾವ ಒಂದು ಮೂವತ್ತು ಭಾಗಗಳಿಗೆ ಒತ್ತಡವನ್ನು ಹೇರಿ ಅಂಗಮರ್ದನವನ್ನು ಮಾಡುವ ವಿಧಾನಕ್ಕೆ ಸಿನ್ ಇದು ಜಿನ್ಸಿನ್ do massage ಅಂತ ಕರಿತೀವಿ. ಈ ಭಾಗದಲ್ಲಿ ಅನೇಕ ಒಂದು ವಿಷಯಗಳನ್ನು ನಾವು ಇಲ್ಲಿ ಇಲ್ಲಿ ರಕ್ತ ಪರಿಚಲನೆ ಹೆಚ್ಚಿಸಿ ಗ್ರಂಥಿಗಳೇನಿರ್ತಾವಲ್ಲ, ಗ್ರಂಥಿಗಳ ಒಂದು ಸ್ರವಿಕೆ ಕೂಡ ಜಾಸ್ತಿ ಆಗುವ ಒಂದು ಇದರ ರೀತಿಯಿಂದ ನಾವು ಮಸಾಜನ್ನು ಮಾಡ್ತೀವಿ. ಮಾಂಸಖಂಡಗಳೆಲ್ಲ ಒಂದು ಸ್ಥಿರತೆ ಉಂಟಾಗಿ ಅದರ ಜೊತೆಗೆ ಒತ್ತಡವನ್ನು ಹೇರುವುದರ ಮುಖಾಂತರ ನಾವು ಈ ಒಂದು ಮಸಾಜನ್ನು ಮಾಡ್ತೀವಿ. ಇನ್ನು ಜಿಯತ್ಸು ಮಸಾಜ್ ಅಂತ ಬರ್ತದೆ. ಈ ರೀತಿ ವಿಧಾನದಲ್ಲಿ ಬೆರಳು ಮತ್ತು ಹಸ್ತದಿಂದ ಒತ್ತಡವನ್ನು ದೇಹದ ಕೆಲವೊಂದು ಮುಖ್ಯವಾದ ಭಾಗಗಳಿಗೆ ಮೇಲೆ ಉಪಯೋಗಿಸುವುದರಿಂದ ಈ ರೀತಿ ಅಂಗಮರ್ದನ ಕ್ರಿಯೆಗೆ ಒಳಗಾಗುವುದರಿಂದ ಹೊಟ್ಟೆಯಲ್ಲಿ ವ್ಯಕ್ತಿಯಲ್ಲಿ ಮೈ ಮಣಿದ ಶಕ್ತಿ ಹೆಚ್ಚಾಗುತ್ತದೆ, ರಕ್ತ ಪರಿಚಲನೆ ಶಕ್ತಿ ಕೂಡ ಹೆಚ್ಚಾಗುತ್ತದೆ, ಜೀರ್ಣಾಂಗ ವ್ಯೂಹದ ಒಂದು ಕಾರ್ಯಕ್ಷಮತೆ ಕೂಡ ಹೆಚ್ಚಾಗುತ್ತದೆ ಅಂತಂದ್ರೆ ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಇನ್ನು ನೆಕ್ಸ್ಟು ಅತ್ಯಂತ ಉಪಯುಕ್ತ ಆಗಿರೋದು ಎಲ್ಲರಿಗೂ ಒಂದು ಗೊತ್ತಿರುವಂಥ ಒಂದು ಮಸಾಜ್ ಅಂತ ಕರಿಬೋದು. ಅದು ಯಾವುದಂತಂದ್ರೆ ರಿಪ್ಲೆಕ ರಿಪ್ ರಿಫ್ಲೆಕ್ಸಾಲಜಿ ಮಸಾಜ್ ಅಂತಂದು ಕರಿತೀವಿ. ಅಂದರೆ ನಾವು ಕನ್ನಡದ ಇದರ ಅಕ್ಯುಪ್ರೆಸ್ ಅಂತಂದು ಕರಿತೀವಲ್ಲ, ಅಕ್ಯುಪ್ರೆಸ್ ಅಂತಂತಂದರೆ ಇದು ಒಂದು ಪಾದಗಳಿಗೆ ಅಪ ಎಲ್ಲ ಒಂದು ನಮ್ಮ ಕೈಗಳು, ಕೈ ಮತ್ತು ಹಸ್ತ ಮತ್ತು ಪಾದಗಳಲ್ಲಿ ಮಾತ್ರ ಎಲ್ಲ ನರಗಳು ಎಂಡಾಗಿರ್ತವೆ. ಎಲ್ಲ ಒಂದು ಮೇನ್ ಏನು ಅಂಗಾಂಗಗಳು ಇರ್ತಾವಲ್ಲ, ಅಂಗಾಂಗಗಳು ಒಂದು ನರಗಳನ್ನು ನಾವು ಬರೀ ಕಾಲು ಮತ್ತು ಕೈಗಳಿಗೆ ಸರಿಯಾಗಿ ಮಸಾಜ್ ಮಾಡುವುದರಿಂದ ಕೆಲವು ರೋಗಗಳನ್ನು ನಾವು ಗುಣಪಡಿಸ್ಬೋದು. ಈ ರೀತಿ ಪಾದಗಳಿಗಿರುವ ನರಗಳು ಇತರ ಅಂಗಾಂಗಗಳ ಜೊತೆಗೆ ಸಂಪರ್ಕವನ್ನು ಹೊಂದಿರುತ್ತದೆ. ಈ ರೀತಿ ವಿಧಾನದಲ್ಲಿ ಶರೀರದ ಆಯಾದಲ್ಲಿರುವ ನೋವನ್ನು ಹೋಗಲಾಡಿಸಲು ಕೂಡ ಇದು ಅನುಕೂಲ ಆಗುತ್ತದೆ. ಇನ್ನು ಥೈ ಮಸಾಜ್, ಈ ವಿಧಾನದಲ್ಲಿ ಕೆಲವೊಂದು ಮೈಮಣಿತ ವ್ಯಾಯಾಮಗಳನ್ನು ಹಾಗೂ ಒತ್ತಡಗಳನ್ನು ಪರಿಣಾಮಕಾರಿ ಒಳಗೊಂಡಿರುತ್ತದೆ. ಇದರಿಂದ ನಮ್ಮ ಸ್ನಾಯುಗಳು ನಮ್ಮ ಸ್ನಾಯುಗಳು ಮೂಳೆಗಳಲ್ಲಿ ಮುಣಿತದ ಶಕ್ತಿಯನ್ನು ಹೆಚ್ಚಾಗುವುದರಲ್ಲಿ, ರಸಗ್ರಂಥಿಗಳ ಒಂದು ಹೆಚ್ಚಾಗುವುದರಲ್ಲಿ, ಕಾರ್ಯ ಚ ಗ್ರಂಥಿಗಳ ಕಾರ್ಯ ಸಾಮರ್ಥ್ಯವನ್ನು ವೃದ್ಧಿಯಾಗುವುದರಲ್ಲಿ ದೇಹದ ಎನರ್ಜಿ ಸಿಸ್ಟಮ್ ಸಮತೋಲನದಲ್ಲಿರುತ್ತದೆ. ಇನ್ನು ಸ್ವೀಡಿಷ್ ಮಸಾಜ್, ಇದು ಕೂಡ ಲಾಸ್ಟ್ ಮಸಾಜ್ ಅಂತ ಕರಿಬೋದು. ಸ್ವೀಡಿಷ್ ಮಸಾಜ್ ಅಂತಂದರೆ ಇದು ವಿಧಾನವು ದೀರ್ಘ ಹೊಡೆತಗಳನ್ನು ಕಂಟಿನ್ಯೂ ನವಿಕೆ ಅಥವಾ ನವಿಕೆ ಆಗಿರಬೇಕು, ಇಲ್ಲಾಂದ್ರೆ ಕಂಟಿನ್ಯೂ ಹೊಡೆತ ಇಲ್ಲಿ ಭಾಗ ಆಗಿರ್ಬೋದು, ಇಲ್ಲಾಂದ್ರೆ ಈ ಬಳ್ಳಿನ ಭಾಗ ಇರ್ತದಲ್ಲ, ಈ ಬಳ್ಳಿನ ಭಾಗದಿಂದ ಕೂಡ ನಾವು ಕಂಟಿನ್ಯೂ ಕಂಟಿನ್ಯೂ ಆಗಿ ವಿಭಾಗದಲ್ಲಿ ರಕ್ತದ ಕಡೆಗೆ ವಾಪಸ್ಸು ಹೋಗುವಾಗ ಒತ್ತಡವನ್ನು ನಿಯಮಿತ ಪ್ರಮಾಣದಲ್ಲಿ ಹಾಕಿ ಕೆಲವೊಂದು ಭಾಗಗಳಿಗೆ ಸ ಮರ್ದನವನ್ನು ಮಾಡಲಾಗುತ್ತದೆ. ಒತ್ತಡದಿಂದ ಮಾಂಸಖಂಡಗಳು ಮತ್ತು ಮೂಳೆಗಳು ಯಾವ ರೀತಿ ಆಗುತ್ತವೆ, ಆಳದಲ್ಲಿರುವ ಆ ಸ್ನಾಯುಗಳು ಮೂಳೆಗಳು ಯಾವ ರೀತಿ ಒಂದು ಕಾರ್ಯಗಳನ್ನು ಮಾಡ್ತವೆ ಅಂತ ನಾವು ಇಲ್ಲಿ ತಿಳಿದುಕೊಳ್ಬೇಕಾಗುತ್ತದೆ. ಇನ್ನು ಲಾಸ್ಟಾಗಿ ಬರುವಂಥದ್ದು hot stone mess massage. Hot stone ಅಂತ ಗೊತ್ತಿರಬೇಕು ನಿಮಗೆ. ಈ ಬೇಸಿಗೆ ಕಾಲದಲ್ಲಿ ಸಮುದ್ರ ದಂಡೆಯಲ್ಲಿ ದೊಡ್ಡ ದೊಡ್ಡ ಒಂದು ಸ್ಟೋನ್ಸ್ಗಳು ಇರ್ತಾವಲ್ಲ, ಸ್ಟೋನ್ಸ್ ಮ ತುಂಬ ಕಾಯ್ದಿರ್ತವೆ. ಕಾಯ್ದ ಸಂದರ್ಭದಲ್ಲಿ ಆ ಹಾಟ್ ಸ್ಟೋನ್ಗಳನ್ನು ತೆಗೆದುಕೊಂಡು ಅಥವಾ ನಾವು ಈಗ ಒಂದು ಉಸುಕು ಉಸುಕು ಹಾಕಿಸಂದ್ರೆ ಇದ್ರಾಗ ಮಸಾಜ್ ಮಾಡ್ತಿರ್ತಾರೆ ನೋಡಿ. ಏನು ಎಲ್ಲದೇ ಒಂದು ಭಾಗಕ್ಕೆ ಏನಾದರೂ ಪೆಟ್ಟು ಬಡ್ದಿತ್ತು ಮಾಡಿತ್ತಂದ್ರೆ ಉಸುಕನ್ನು ಹಾಕಿ ಅದನ್ನು ಕಾಸಿಬಿಟ್ಟು ಬಟ್ಟೆಯಲ್ಲಿ ಇಟ್ಕೊಂಡು ಮಸಾಜ್ ಮಾಡ್ತಾರಲ್ಲ, ಹಾಗೆ ಇದು ಕೂಡ ಹಾಟ್ ಸ್ಟೋನ್ ಅಂದರೆ ಇದು ಭಾಳ ಉಪಯುಕ್ತವಾಗಿರೋಂಥ ಹಿಂದಿನ ಪ್ರಾಚೀನ ಕಾಲದಲ್ಲಿ ಮಾಡ್ಕೋತಾರೆ. ಹಾಟ್ ಸ್ಟೋನ್ ಮಸಾಜ್ ಅಂತಂದರೆ ಯಾವ ಒಂದು ಭಾಗದಲ್ಲಿ ಡೀಪ್ ಆಗಿರುವಂಥ ಒಂದು ಏನಾದರೂ ನಮಗೆ ಇದು ಆಗಿತ್ತ ಆಗಿತ್ತಂದರೆ ಅವಾಗ ಅದನ್ನು ಹೇಗೆ ಹೋಗಲಾಡಿಸ್ಬೇಕು, ಚೈತನ್ಯವನ್ನು ಹೇಗೆ ಅದಕ್ಕೆ ಗಾಳಿ ಆಮ್ಲಜನಕವನ್ನು ಜಾಸ್ತಿ ಏರಿಸಿ ಹೇಗೆ ಗುಣಮುಖವಾಗುವ ಹಾರ್ಟ್ ಸ್ಟೋನ್ ಮಸಾಜ್ ಕೂಡ ನಾವಿಲ್ಲಿ ಚಿಕಿತ್ಸೆ ಮೂಲಕ ಮಾಡ್ತೀವಿ. ಹೀಗೆ ಎಂಟು ಒಂದು ವಿಧಗಳನ್ನು ನಾವು ಆಯುರ್ವೇದಿಕ್ ಮಸಾಜಲ್ಲಿ ಕಳಿಸ್ತೀವಿ. ಒಂದೇ ಯಾವ ನಮ್ಮ ದೇಹಕ್ಕೆ ಸೂಕ್ತ ಆಗಿರ್ತದೆ ಆ ಒಂದು ಮಸಾಜನ್ನು ಎಲ್ಲರೂ ಮಾಡ್ಕೊಳ್ಳಿ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ಪಾಠವನ್ನು ಮುಂದುವರಿಸುತ್ತೇನೆ. ನಮಸ್ತೆ.